ಕಳೆದ ಒಂದು ತಿಂಗಳಿಂದ ನಗರದಲ್ಲಿ ಡಿಫೇಕ್ ಸೈಬರ್ ವಂಚನೆ ಕೇಸ್ಗಳು ಹೆಚ್ಚಾಗುತ್ತಿವೆ. ದೂರು ಕೊಡಲು ಹಿಂದೇಟು ಹಾಕುತ್ತಿದ್ದರೂ ಒನ್ ನೈನ್ ತ್ರೀ ಝೀರೋ ನಂಬರ್ಗೆ ನಿರಂತರ ಕರೆಗಳು ಬರ್ತಿವೆ. ಎಐ ತಂತ್ರಜ್ಞಾನ ಬಳಸಿ ಅಶ್ಲೀಲವಾಗಿ ಫೋಟೋ, ವಿಡಿಯೋ ಮೂಲಕ ಕಿಡಿಗೇಡಿಗಳು ವಂಚನೆಗೆ ಪ್ಲಾನ್ ಮಾಡ್ತಿದ್ದಾರೆ. ಹಾಗಾಗಿ ಈ ವಂಚನೆಗಳಿಂದ ಎಚ್ಚರ ಇರುವಂತೆ ನಗರ ಪೊಲೀಸರು ವಿಡಿಯೋ ಮಾಡುವ ಮೂಲಕ ಅಲರ್ಟ್ ಇರುವಂತೆ ಮನವಿ ಮಾಡಿದ್ದಾರೆ. ಡಿಫೇಕ್ ತಂತ್ರಜ್ಞಾನದ ಮೂಲಕ ಸಾಕಷ್ಟು ಜನ ವಂಚನೆಗೆ ಒಳಗಾಗಿರುವುದು ವರದಿಯಾಗಿದೆ. ಮೊದಲಿಗೆ ನಿಮ್ಮ ಮೊಬೈಲ್ಗಳಿಗೆ ಎಪಿಕೆ ಅನ್ನೋ ಒಂದು ಸಾಫ್ಟ್ವೇರ್ ಮಾದರಿ ಲಿಂಕ್ ಬರುತ್ತೆ. ಅದನ್ನ ನೀವು ಒತ್ತಿದ ಕೂಡಲೇ ನಿಮ್ಮ ವೈಯಕ್ತಿಕ ಡೇಟಾ ಸೈಬರ್ ಖದೀಮರ ಪಾಲಾಗುತ್ತೆ. ವಾಟ್ಸಪ್ ಚಾಟ್, ಕಾಂಟ್ಯಾಕ್ಟ್ ನಂಬರ್, ಫೋಟೋಗಳು ಅವರಿಗೆ ಸಿಗುತ್ತೆ. ಆಗ ನಿಮ್ಮ ಫೋಟೋಗಳನ್ನ ತಗೊಂಡು ಎಐ ಮೂಲಕ ಅರೆ ನಗ್ನ, ನಗ್ನ ಫೋಟೋಗಳಾಗಿ ಮಾಡುತ್ತಾರೆ. ಹೆಣ್ಣು ಮಕ್ಕಳ ಫೋಟೋಗಳನ್ನ ಮತ್ತೊಬ್ಬ ಪುರುಷನ ಅಥವಾ ನಿಮ್ಮ ಸ್ನೇಹಿತರ ಜೊತೆ ಇರುವ ಹಾಗೆ ಮಾಡುತ್ತಾರೆ. ಬಳಿಕ ಎಐ ಫೋಟೋ ಹಾಗೂ ವಿಡಿಯೋಗಳನ್ನ ನಿಮ್ಮ ತಂದೆ, ತಾಯಿ, ಅಣ್ಣ, ತಂಗಿ ಹಾಗೂ ಕುಟುಂಬಸ್ಥರ ನಂಬರ್ಗೆ ಕಳುಹಿಸುತ್ತೇವೆ ಅಂತ ಮೆಸೇಜ್, ಕಾಲ್ ಮಾಡ್ತಾರೆ. ಬಳಿಕ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಹಣ ಕೊಡಿ ಅಂತ ಬೇಡಿಕೆ ಇಡ್ತಾರೆ. ವಂಚಕರ ಈ ಬೆದರಿಕೆಗೆ ಹೆದರಿದ ಕೆಲವರು ಸಾಲ ಮಾಡಿಯಾದ್ರೂ ಹಣ ಕೊಟ್ರೆ, ಇನ್ನು ಕೆಲವರು ಕಂಗಾಲಾಗಿದ್ದಾರೆ. ಇದು ಒಂದು ತರಹದ ವಂಚನೆ ಆದ್ರೆ, ವಿಡಿಯೋ ಕಾಲ್ ಮೂಲಕ ಮತ್ತೊಂದು ರೀತಿಯ ವಂಚನೆ ಮಾಡಲಾಗುತ್ತಿದೆ. ನಿಮ್ಮ ಮಗಳು, ಮಗನ ರೀತಿಯಲ್ಲಿ ಎಐನಿಂದ ವಿಡಿಯೋ ಕಾಲ್ ಮಾಡ್ತಾರೆ. ನನ್ನ ಪರ್ಸ್, ಮೊಬೈಲ್ ಕಳುವಾಗಿದೆ ಅಂತ ವಿಡಿಯೋ ಕಾಲ್ ಮಾಡ್ತಾರೆ. ಆಗ ಹಣ ಹಾಕಿಸಿಕೊಂಡು ವಂಚನೆ ಮಾಡ್ತಾರೆ. ಕಳೆದ ಒಂದು ತಿಂಗಳಿನಲ್ಲಿ ನಗರದಲ್ಲಿ ಈ ರೀತಿಯ ವಂಚನೆ ಕೇಸ್ಗಳು ಹೆಚ್ಚಾಗಿವೆ. ಹೀಗಾಗಿ ಪೊಲೀಸರು ಹೇಗೆಲ್ಲ ಚೀಟ್ ಮಾಡ್ತಾರೆ ಅಂತ ಡೆಮೋ ವಿಡಿಯೋ ಮಾಡಿದ್ದಾರೆ. ಅದರಲ್ಲಿ ಡೀಪ್ ಫೇಕ್ ಅಂದ್ರೆ ಏನು, ಹೇಗೆಲ್ಲ ಎಐ ಮೂಲಕ ಫೋಟೋ, ವಿಡಿಯೋ ಕಾಲ್ ಮಾಡ್ತಾರೆ, ವಂಚಕರ ಪ್ಲಾನ್ ಹೇಗಿರುತ್ತೆ ಅಂತ ನಗರ ಪೊಲೀಸರು ವಿಡಿಯೋ ಮಾಡಿದ್ದಾರೆ. ಈ ಮೂಲಕ ಸಾರ್ವಜನಿಕರಿಗೆ ಅಲರ್ಟ್ ಆಗಿ ಇರುವಂತೆ ಮನವಿ ಮಾಡಿಕೊಂಡಿದ್ದಾರೆ.